ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಆರ್ ಅಶೋಕ್ ಮುಗಿಬಿದ್ದಿದ್ದಾರೆ. ಸಿದ್ದರಾಮಯ್ಯ ಈಗ ಅಹಿಂದ ಚಾಂಪಿಯನ್ ಆಗಿಲ್ಲ, ಸಿದ್ದರಾಮಯ್ಯ ಈಗ ಮುಸ್ಲಿಮರ ಚಾಂಪಿಯನ್ ಆಗಿದ್ದಾರೆ. ಆರ್ ಅಶೋಕ್ ಅವರ ಹೇಳಿಕೆ ಇದು. ಅಹಿಂದ ಚಾಂಪಿಯನ್ ಅಲ್ಲ ಸಿಎಂ ಅಂತ ಹೇಳಿದ್ದಾರೆ. ಅವರೇನಿದ್ರು ಈಗ ಮುಸ್ಲಿಮರ ಚಾಂಪಿಯನ್ ಅಷ್ಟೇ. ಆಡು ಮುಟ್ಟಿದ ಸೊಪ್ಪಿಲ್ಲ, ಸಿದ್ದರಾಮಯ್ಯ ಹಾಕದ ತೆರಿಗೆನೇ ಇಲ್ಲ. ಆಸ್ಪತ್ರೆಯಿಂದ ಹೊರಬಂದ್ರೆ ಫೀಸ್, ಹೊರಬಂದ್ರು ಫೀಸ್, ಒಳಗೋದ್ರು ಫೀಸ್ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಂತ ಹೇಳ್ತಾ ಇದ್ದಾರೆ. ಇವತ್ತು ಸಿದ್ದರಾಮಯ್ಯ ಬಂದ ಮೇಲೆ ಈ ಮುಸಲ್ಮಾನರಿಗೆ ಎರಡು ಕೊಂಬು ಬಂದ್ಬಿಟ್ಟಿದೆ, ಎರಡು ಕೊಂಬು. ಅವ್ರು ಯಾರು ಅನ್ಸಾರಿ ಹೇಳಿದಾನೆ, ಕಾಂಗ್ರೆಸ್ಸಿನ ಲೀಡರ್ ಅನ್ಸಾರಿ, ರಾಯಚೂರಲ್ಲ ಇರೋದು ಅನ್ಸಾರಿ, ಹಾ ಗಂಗಾವತಿ. ಏ ಸಿದ್ದರಾಮಯ್ಯ ಇರೋವರೆಗೂ ಏನ್ ಬೇಕೋ ಲೂಟಿ ಹೊಡ್ಕೊಂಬಿಡ್ರಿ, ಎಲ್ಲ ನಿಮ್ಮದೇ ಅಂತ ಬರ್ಕೊಂಬಿಡ್ರಿ, ಆಮೇಲೆ ಏನು ಬರೆಯೋಕ್ಕಾಗಲ್ಲ. ಅಂದ್ರೆ ಸಿದ್ದರಾಮಯ್ಯ ಈ ಅಹಿಂದ ಹೋಯ್ತು, ಈಗ ಹಿಂದ ಇಲ್ಲ, ಈಗ ಮುಸಲ್ಮಾನರ ಚಾಂಪಿಯನ್ ಆಗಕ್ಕೆ ಹೊರಟವ್ರೆ. ಹಿಂದೂ ಆಸ್ಪತ್ರೆಯಿಂದ ಹೊರಗಡೆ ಹೋದ್ರೂ ಫೀಸು, ಎಕ್ಸ್ರೇಗೆ ಜಾಸ್ತಿ, ಬ್ಲಡ್ ಟೆಸ್ಟ್ಗೆ ಜಾಸ್ತಿ, ಬ್ಯಾಂಡೇಜ್ ಹಾಕ್ತಾರಲ್ಲ ಗಾ ಗಾಯ ಬಿದ್ರೆ ಆ ಬ್ಯಾಂಡೇಜ್ಗೂ ಜಾಸ್ತಿ ಮಾಡ್ಬಿಟ್ಟವ್ರೆ. ಏನು ಬಿಡಲ್ಲ. ಅದೇನೋ ಹೇಳ್ತಾರಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಹೇಳ್ತಾ ಇದ್ರು, ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ಈ ಸಿದ್ದರಾಮಯ್ಯ ಟ್ಯಾಕ್ಸ್ ಹಾಕದೆ ಬಿಡದಿರೋ ಅಂತ ವಸ್ತುನೇ ಇಲ್ಲ. ಏನಾರು ಅಷ್ಟೊತ್ತಿಗೆ ಇರ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ, ಯಾಕೆಂದ್ರೆ ಪರಮೇಶ್ವರ್ ಹೇಳ್ಬಿಟ್ಟವ್ರೆ ಮೈಸೂರಲ್ಲಿ ಬೇಗ ಕಾಂಗ್ರೆಸ್ ಭವನ ಕಟ್ಬಿಡಿ, ಅವ್ರು ಇರ್ತಾರೋ ಹೋತಾರೋ ಗೊತ್ತಿಲ್ಲ, ಸನ್ನಿವೇಶ ಬಹಳ ಕ್ರಿಟಿಕಲ್ ಇದೆ, I C ಯುನಲ್ಲಿದೆ, ವೆಂಟಿಲೇಟರ್ ಹಾಕಿದಿರಿ. ಅವ್ರ ಪಾರ್ಟಿಯವರೇ ಹೇಳ್ತಾ ಇರೋದು, ಕಾ ಸಿದ್ದರಾಮಯ್ಯನನ್ನ ಇಳ್ಸಕ್ಕೆ ಗುಂಡಿ ತೋಡ್ತಾ ಇರೋರು ಇವರೇ ಎಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.